ನಮಸ್ಕಾರ, K two Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಚಾರ್ಜ್ ಶೀಟ್ ಕೊಡ್ತೀವಿ. ಮತ್ತು ಅವಾಗ ಒಂದು ಸಿ ಪಿ ಐಗೆ ಒಂದು ಐವತ್ತು, ಡಿ ಎಸ್ ಪಿಗೆ ಒಂದು ಐವತ್ತು ಕೊಟ್ಟರೆ ಎಲ್ಲ ಕೇಸನ್ನು ಕ್ಲೋ
ಹಾಂ ಮೇಡಮ್.
ಮೂರು ಲಕ್ಷ ರೂಪಾಯಿ ಲಂಚಕ್ಕಾಗಿ ಬೇಡಿಕೆ ಆಡಿಯೋ ವೈರಲ್ ಆಗುತ್ತಿದ್ದಂತೆ ರಾಯಚೂರಿನ ಇಡಪನೂರು ಠಾಣೆ ಮಹಿಳಾ ಪಿಎಸ್ಐ ಸೌಮ್ಯ ಹಿರೇಮಠರನ್ನು ಎತ್ತಂಗಡಿ ಮಾಡಲಾಗಿದೆ. ಲಂಚದ ಬಗ್ಗೆ ಪಿಎಸ್ಐ ಸೌಮ್ಯ ಹಾಗೂ ಕಾನ್ಸ್ಟೇಬಲ್ ಮಾತನಾಡಿದ ಆಡಿಯೋ ವೈರಲ್ ಆಗಿತ್ತು. ಹೀಗಾಗಿ ಬಳ್ಳಾರಿ ಐಜಿಪಿ ವರ್ತಿಕಾ ಕಟಿಯಾರ್ ಇಡಪನೂರು ಠಾಣೆ ಪಿಎಸ್ಐ ಸೌಮ್ಯ ಹಿರೇಮಠ ಅವರನ್ನು ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಇಡಪನೂರು ಗ್ರಾಮದ ಸರ್ವೆ ನಂಬರ್ ಒಂಬೈನೂರ ಹದಿನೇಳು ಜಮೀನು ವಿವಾದ ವಿಚಾರವಾಗಿ ಭೀಮನಗೌಡ ಹಾಗೂ ಅನಸೂಯ ಎಂಬುವವರ ನಡುವೆ ಭೂ ವಿವಾದವಿತ್ತು. ಈ ಸಂಬಂಧ ಪೊಲೀಸ್ ಠಾಣೆಯಲ್ಲಿ ಎರಡು ಕಡೆಯವರು ದೂರು ದಾಖಲಿಸಿದರು. ಇನ್ನು ಅನಸೂಯ ವಿರುದ್ಧದ ಕೆಲ ಸೆಕ್ಷನ್ಗಳನ್ನು ಕೈಬಿಡಲು ಸೌಮ್ಯ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಬಗ್ಗೆ ಆಡಿಯೋ ವೈರಲ್ ಆಗಿತ್ತು.
ಪದೇ ಪದೇ ಇಸ್ಕೊಳಕ್ಕಾಗಲ್ಲ, ಒಂದು ಸತಿ ಮಾಡಿರಿ ಅಂತಂತ ಹೇಳು.
ಹಾಂ ಮೇಡಮ್.
ಅದಾದಮೇಲೆ ಈಗ ನೆಕ್ಸ್ಟು ಇನ್ನು ಬಿ ಎಫ್ ಆರ್ ಕೊಡಬೇಕಲ್ಲ, ಬಿ ಎಫ್ ಆರ್ ಕೊಡೋಕ್ಕಾಗಲ್ಲ.
ಹಾಂ ಮೇಡಮ್.
ಒಬ್ರ ಮೇಲೆ ಬರೀ ಅನ್ಸೂಯಮ್ಮನ ಮೇಲೆ ಅಷ್ಟೇ ಎಲ್ಲ ಸೆಕ್ಷನ್ ತೆಗೆದು ಅನ್ಸೂಯಮ್ಮನ ಮೇಲೆ ಅಷ್ಟೇ ಚಾರ್ಜ್ ಶೀಟ್ ಕೊಡ್ತೀವಿ.
ಹಾಂ ಮೇಡಮ್. ಹಾಂ
ಮತ್ತು ಅವಾಗ ಒಂದು ಸಿ ಪಿ ಐಗೆ ಒಂದು ಐವತ್ತು, ಡಿ ಎಸ್ ಪಿಗೆ ಒಂದು ಐವತ್ತು ಕೊಟ್ಟರೆ ಎಲ್ಲ ಕೇಸನ್ನು ಕ್ಲೋಸ್ ಆಗುತ್ತೆ.
ಹಾಂ ಮೇಡಮ್.
ಅದ್ರಾಗ ಇರೋರು ಬಿರೋರ್ನ ಎಲ್ಲರನ್ನ ತೆಗೆದು ಸೆಕ್ಷನ್ನು ತ್ರೀ not seven ಹಾಕಿ ಕೊಟ್ಟಿದ್ದಾರೆ ಈಗ ಮೊನ್ನೆ ಅವರು.
ಹಾಂ ಮೇಡಮ್.
ಅದನ್ನೆಲ್ಲನೂ ಕಂಪ್ಲೀಟಾಗಿ ಎಲ್ಲ ತೆಗೆದು ಬರೀ ಒಂದು ಬೈದಾರಂತ ಅಷ್ಟೇ ಕೊಡ್ತೀವಿ.
ಹಾಂ ಮೇಡಮ್.
ಮತ್ತು ಅವಾಗ ಒಂದು ಸ್ವಲ್ಪ ಒಂದು ಐವತ್ತು ಐವತ್ತು ಕೊಟ್ಟರೆ ಎಲ್ಲ ಕ್ಲಿಯರ್ ಆಗ್ಬಿಡ್ತದೆ ನೋಡಿರಿ, ನೆಮ್ಮದಿಯಿಂದ ಇರ್ಬೋದು ಅಂತಂತ ಹೇಳ್ರಿ.
ಸರಿ ಮೇಡಮ್, ಓಕೆ.
ಇದು ಈಗ ಇಸ್ಕೊಂತ ಇರೋದು ನಮ್ಮದು.
ಹಾಂ ಮೇಡಮ್.
ಆಮೇಲೆ ಸಿ ಪಿ ಐಗೆ ಐವತ್ತು, ಡಿ ಎಸ್ ಪಿಗೆ ಐವತ್ತು ಕೊಡ್ಬೇಕು ಇವರು ಬಿ ಅದು ಇದು ಮಾಡೋ ಟೈಮ್ನಾಗ.
ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಟೈಮಲ್ಲಿ.
ಹ್ಞೂ ಕೊಟ್ರಂದ್ರೆ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ.
ಹಾಂ ಮೇಡಮ್.
ಇಪ್ಪತ್ತೆಂಟು ಸತಿ ಇದು ಇದು ಎಲ್ಲ ನಿಮ್ಮ ಸಂಬಂಧ.
ಹಾಂ ಮೇಡಮ್.
ಈಗ ನೀವು ಪ್ರೊಟೆಕ್ಷನ್ ಕೇಳಿರ ಅಂತೇಳಿ ಪ್ರೊಟೆಕ್ಷನ್ ಕೊಟ್ಟು ನಮ್ಮ ಮೇಡಮ್ಗೆ ನಮಗೆಲ್ಲ ಎಷ್ಟು ಸಮಸ್ಯೆ ಆಗಿತ್ತು.
ಹಾಂ ಮೇಡಮ್.
ಅವ್ನು ಹೋಗಿ ನಮ್ಮ ಪೊಲೀಸರ ಮೇಲೆ ಮೇಡಮ್ ಮೇಲೆ ಎಮ್ ಎಲ್ ಸಿ ಮಾಡಿದ್ದ ಅಂತ ಹೇಳ್ರಿ.
ಹಾಂ ಮೇಡಮ್, ಓಕೆ.
ಹ್ಞೂ ಇಷ್ಟೆಲ್ಲ ಇದೆ. ಇನ್ನು ನಮ್ದೇನು ತಪ್ಪಿರಲಿಲ್ಲ, ನಾವು ಯಾರಿಗೂ ಇದು ಮಾಡಿರಲಿಲ್ಲ.
ಹಾಂ ಮೇಡಮ್.
ನಮ್ಮ ಆಫೀಸರ್ಸ್ ಎಲ್ಲ ಸಪೋರ್ಟ್ ಮಾಡಿದ್ರು, ಹಂಗಾಗಿ ಇದಾಯ್ತು ರೀ. ಏನಾನ ಸ್ವಲ್ಪ ಇದಾಗಿತ್ತು ಅಂತಂದ್ರೆ ಎಲ್ಲರಿಗೂ ಸಮಸ್ಯೆ ಆಗ್ತಿತ್ತಲ್ಲ, ನಿಮಗೋಸ್ಕರ ನಿಮ್ದೆಲ್ಲ ಸರಿ ಇದೆ ಅಂತೇಳಿ ನಾವು ಫೈಟ್ ಮಾಡ್ತೀವಿ ಅಂತಂದು ಅನ್ನು ಅಷ್ಟೆ.
ಹಾಂ ಮೇಡಮ್. ಸರಿ madam, okay.
ಹ್ಞೂ
Okay madam, okay, done.
ಬಂದಾರೇನು ಅವರು?
ಹಾಂ ಮೇಡಮ್, ಇಲ್ಲೇ ಜೊತೆಗೆ ಅದಾರೆ.
ಹ್ಞೂ ಯಾವ ಯಾರು ಅದಾರ ಅವರು?
ಹ್ಞೂ. ಡ್ರೈವರ್ ಕರ್ಕೊಂಬಂದೆ ಮೇಡಮ್, ಅವರು ಅಷ್ಟೇ ಮೇಡಮ್.
ಆ ಯಮ್ಮನ ಜೊತೆಗೆ ಅಷ್ಟೇ ಮಾತಾಡಿ, ಡ್ರೈವರ್ಗೆ ಏನು ಗೊತ್ತಾಗ್ಬಾರ್ದು.
ಇಲ್ಲ ಡ್ರೈವರ್ ಇಲ್ಲ ಮೇಡಮ್, ಇಳಿಸಿ ಬೇರೆ ಕಡೆ ಹೋಗ್ಯಾನ ಡ್ರೈವರ್.
ನೀವು ಏನಿದ್ರು ಜಸ್ಟ್ ನನ್ನ ನಂಬರ್ ಇಟ್ಕೊಳ್ರಿ.
ಹಾಂ ಮೇಡಮ್.
ನೀವೇನು ನಿಮ್ಗೆ ನನಗೆ ಅಷ್ಟೇ ಕಾಂಟ್ಯಾಕ್ಟ್ ಇರ್ಬೇಕು. ಸ್ಟೇಷನಾಗೂ ನಮ್ಗೆ ಮಾತಾಡ್ಸೋಕೆ ಹೋಗ್ಬೇಡ್ರಿ.
ಹಾಂ ಮೇಡಮ್.
ನೀವೇನು ಮಾತಾಡಿದ್ರು ಅಲ್ಲಿ ಅವ್ನ್ಯಾರು ಟಿ ಪಿಗೆ ಅವ್ರಿಗೆಲ್ಲ ಹೇಳ್ತಾರ, ಅವ್ನಿಗೂ ಹೇಳ್ತಾರೆ.
ಹಾಂ ಮೇಡಮ್.
ಈಗ ಏನೂ ಇಲ್ಲ, ಎಲ್ಲರಿಗೂ ಎರಡು ಲಕ್ಷ ಕೊಟ್ಟು ಪಿ ಎಸ್ ಐಗೆಲ್ಲ ಎರಡು ಲಕ್ಷ ಕೊಟ್ಟು ಎಲ್ಲ ಹಂಗೆ ಮಾಡ್ಸಕತ್ತಾರ ಹಿಂಗೆ ಮಾಡ್ಸಕತ್ತಾರ ಅಂತ ಡಂಗೂರು ಸಾರ್ಕೊಂಬಂದ ನಾವು.
ಹಾಂ ಮೇಡಮ್. ಹಾಂ ಮೇಡಮ್.
ನೀವು ಸ್ಟೇಷನಾಗಾದರೂ ಇದ್ರ ಬಗ್ಗೆ ಮಾತಾಡ್ಸಕ್ಕೆ ಹೋಗ್ಬೇಡಿ, ಇಲ್ಲಿ ಎದುರಿಗಾದರೂ ಮಾತಾಡ್ಸಕ್ಕೆ ಹೋಗ್ಬೇಡಿ.
ಹಾಂ.
ಹಂಗೇನಾರು ಇದ್ರೆ ನಾವೇ ಫೋನ್ ಮಾಡಿ ನಿಮ್ಮನ್ನೆಲ್ಲರನ್ನ ಕರ್ಸ್ಕೊಂಡು ಇದನ್ನು ಮಾಡ್ತೀವಿ ಅಂತ ಹೇಳ್ರಿ ನಮ್ಗಷ್ಟೇ.
ಸರಿ madam, okay.
ಹ್ಞೂ okay.
Okay madam, done.
ರಾಯಚೂರು ಮಹಾನಗರ ಪಾಲಿಕೆ ಸಿಬ್ಬಂದಿಯಿಂದ ಗೋವುಗಳ ಕಳ್ಳ ಸಾಗಣೆ ಆರೋಪ. ಬೀಡಾಡಿ ದನಗಳ ರಕ್ಷಣೆ ಹೆಸರಲ್ಲಿ ಗೋದಾಮಿನಲ್ಲಿ ಕೂಡಿ ಹಾಕಿ ಬೇರೆಡೆ ಸಾಗಣೆ. ಎಕ್ಲಾಸ್ಪುರ ಗ್ರಾಮಸ್ಥರಿಂದ ಹತ್ತಕ್ಕೂ ಹೆಚ್ಚು ಜಾನುವಾರುಗಳ ರಕ್ಷಣೆ. ನಗರದ ಹೊರವಲಯದ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಮೆರೆಯುತ್ತಿದ್ದ ಗೋವುಗಳ ಸಾಗಣೆ ವೇಳೆ ಗಲಾಟೆ. ಗೋವುಗಳ ಸಾಗಣೆಗೆ ಸಜ್ಜಾಗಿದ್ದ ಲಾರಿಯ ಗಾಜು ಪುಡಿಪುಡಿ. ಗೋವುಗಳ ರಕ್ಷಣೆ, ಘನತ್ಯಾಜ್ಯ ಘಟಕ ಹಾಗೂ ರಸ್ತೆಯಲ್ಲಿ ಪ್ಲಾಸ್ಟಿಕ್ ತಿನ್ನುತ್ತಾವೆ ಅಂತ ಗೋವುಗಳ ರಕ್ಷಣೆಗೆ ಮುಂದಾಗಿದ್ದ ಮಹಾನಗರ ಪಾಲಿಕೆ. ಪಾಲಿಕೆಯಿಂದ ಹಿಡಿದ ಗೋವುಗಳನ್ನು ಕಲಬುರಗಿ ಕಲ್ಯಾಣ ಕರ್ನಾಟಕ ಗೋಶಾಲೆಗೆ ರವಾನೆ. ಕೆಲ ದಿನಗಳಿಂದ ಬೀಡಾಡಿ ದನಗಳನ್ನು ಹಿಡಿದು ಗೋಶಾಲೆಗೆ ಬಿಡುತ್ತಿರುವ ಪಾಲಿಕೆ. ಆದರೆ ರೈತರ ಗೋವುಗಳು ಗೋಶಾಲೆಯಲ್ಲಿ ಇಲ್ಲದ ಹಿನ್ನೆಲೆ ಆಕ್ರೋಶಗೊಂಡಿರುವ ರೈತರು ನಗರಸಭೆಗೆ ಹಣ ಕಟ್ಟಿ ತಮ್ಮ ಗೋವುಗಳನ್ನು ಬಿಡಿಸಿಕೊಳ್ಳಲು ಹೋದಾಗ ಬಹುತೇಕ ಗೋವುಗಳು ನಾಪತ್ತೆ. ಹೀಗಾಗಿ ಇಂದು ರಾತ್ರೋರಾತ್ರಿ ಗೋ ಸಾಗಾಣಿಕೆ ಮುಂದಾಗಿದ್ದ ಸಿಬ್ಬಂದಿ ಲಾರಿ ಚಾಲಕನ ಹಿಡಿದು ರೈತರ ಗಲಾಟೆ. ಗೋ ರಕ್ಷಣೆ ಹೆಸರಲ್ಲಿ ಕಸ್ ಕಸಾಯಿಖಾನೆಗೆ ಕಳ್ಳ ಸಾಗಣೆ ಆರೋಪ. ಮಹಾನಗರ ಪಾಲಿಕೆಯಿಂದ ಐವತ್ತಕ್ಕೂ ಹೆಚ್ಚು ಬೀಡಾಡಿ ದನಗಳನ್ನ ಹಿಡಿ ಹಿಡಿದಿದ್ದರೂ ಪತ್ತೆಯಾಗಿದ್ದು ಕೆಲವೇ ಕೆಲವು ಅಂತ ಆಕ್ರೋಶ.
ಏ ಇಳೀರ ಕೆಳಗೆ.
ಅಣ್ಣ, ఒక నిమిషం.
ಪೊಲೀಸ್ ಸ್ಟೇಷನ್ ಹೋಗ್ತಾನೆ ತಗೊಳ್ಳಿ, ಯಾಕೆ ಇದು ಮಾಡ್ತೀರಿ?
ದನ ಇದ್ದವ್ರು ಈ ಕಡೆ ಬರ್ರಿ, ಇರ್ಲಾರ್ದವ್ರು
ಇದ್ದವ್ರು ಬಿಡಿ, ಅರ್ಧ ಬಿಡಿಸ್ಕೊಂಡಿನ ಅರ್ಧ ನಾನು ಮಿಸ್ಸಿಂಗ್ ಸರ್.
ಕಟಿಂಗ್ ಆಗ್ಯಾವ ಅವು. ಯಾವ ತಮ್ಮ ಬೇ ಚಂದ ಕಂಡ ಅವ್ರನ್ನ ಕಟಿಂಗ್ ಮಾಡ್ಬಿಟ್ರು.
ನೀವು ಅವಸರ ಪಡಬೇಡ.
ವೆಯ್ಟ್ ಮಾಡಿ, ಹಂಗೆ ನೀವು ಹಂಗೆ ಕಾವು ಕಾವು ಮಾಡಿದ್ರೆ ಅರ್ಥ ಆಗುತ್ತೆ ಏನಾದ್ರು?
ಇಲ್ಲ ಸರ್, ಅದ್ರಾಗ ಏನೋ ಬರ್ತದೆ ಸರ್. ಗುಲ್ಬರ್ಗ್ ಹೋಗ್ಯಾವ ಅಂದ್ರೆ ಕಂಪಲ್ಸರಿ ಕೊಯ್ದೇ ಬಿಟ್ರ ಸರ್.
ನೀನೇ ಹೇಳ್ತಲ್ಲ ನೀನು. ಇಲ್ಲಪ್ಪ, ಸಾಕ್ಷ್ಯ ಆಧಾರಗಳ ಸಮೇತ ತಂದಿವಿ, ನೀನ್ ಯಾಕೆ ಚಿಂತೆ ಮಾಡ್ತಿದ್ದಿ? ಕೋರ್ಟಿಗೆ ಕೊಟ್ಟಿದ್ದೀವಿ ಫೈಲ್.
ನಗರದ ಮಹಾನಗರ ಪಾಲಿಕೆಯ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ, ಜಿಲ್ಲಾ ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆಯ ಸಹಭಾಗಿತ್ವದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ನನ್ನ ಮತ ನನ್ನ ಹಕ್ಕು ಎಂಬ ಧ್ಯೇಯ ವಾಕ್ಯದೊಂದಿಗೆ ನಗರದ ಹತ್ತು ದ್ವಿಚಕ್ರ ವಾಹನ ಸವಾರರಿಂದ ಬೈಕ್ ರ್ಯಾಲಿಯನ್ನು ರಾಯಚೂರಿನಿಂದ ಬೆಂಗಳೂರುವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿಗಳ ಕಚೇರಿ ಸಹಾಯಕ ಆಯುಕ್ತರಾದ ಗಜಾನನ ಬಾಳೆಯವರು ಹಸಿರು ನಿಶಾನೆ ತೋರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಸಿಂಧು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆ ವಿಶೇಷ ಕಾರ್ಯಕ್ರಮ ಮಾಡಿದ್ದೇವೆ. ಮೊದಲ ವರ್ಷ ಪ್ರಜಾಪ್ರಭುತ್ವ ಪೀಠಿಕೆ ಓದುವ ಮುಖಾಂತರ ಗಿನ್ನಿಸ್ ದಾಖಲೆ ಮಾಡಲಾಗಿತ್ತು. ಕಳೆದ ವರ್ಷ ರ್ಯಾಲಿ ಮಾಡುವ ಮುಖಾಂತರ ಪ್ರಜಾಪ್ರಭುತ್ವ ದಿನ ಆಚರಿಸಲಾಗಿತ್ತು. ಈ ಬಾರಿ ಬೈಕ್ ರ್ಯಾಲಿಯು ಹಳೆ ಡಿಸಿ ಕಚೇರಿಯಿಂದ ಮಂತ್ರಾಲಯ, ಅನಂತಪುರ ಮೂಲಕ ಬೆಂಗಳೂರಿನ ವಿಧಾನಸೌಧಕ್ಕೆ ಸೆಪ್ಟೆಂಬರ್ ಹದಿನಾಲ್ಕರಂದು ತಲುಪಲಿದೆ. ನಮ್ಮ ಜಿಲ್ಲೆಯಂತೆ ರಾಜ್ಯದ ಪ್ರತಿ ಜಿಲ್ಲೆಯಿಂದಲೂ ಇಂತಹ ಒಂದು ತಂಡ ವಿಧಾನಸೌಧಕ್ಕೆ ತಲುಪಲಿದ್ದು, ಅಲ್ಲಿ ಮುಖ್ಯಮಂತ್ರಿಗಳು ಸೆಪ್ಟೆಂಬರ್ ಹದಿನೈದರಂದು ಬೈಕ್ ರೈಡರ್ಸ್ಗಳಿಗೆ ಸನ್ಮಾನಿಸುವವರು ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ಆ, ನಾನು ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ರಾಯಚೂರು ಜಿಲ್ಲೆ ಮಾತಾಡ್ತಾ ಇರೋದು. ಆ, ಇದೇ ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ನಾವು ರಾಜ್ಯದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಇದು ಸಮಾಜ ಕಲ್ಯಾಣ ಇಲಾಖೆ ಹಾಗೆಯೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಇಲ್ಲ ಇತರ ಎಲ್ಲ ಇಲಾಖೆಯ ಸಹಯೋಗದೊಂದಿಗೆ ನಾವು ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ಬಾರಿ ನಾವು ಮಾನವ ಸರಪಳಿ ಮಾಡಿದ್ವಿ. ಅದಕ್ಕಿಂತ ಹೋದ ವರ್ಷ ನಾವು ಪ್ರಿಯಾಂಬಲ್ ರೀಡಿಂಗ್ ಅಂದ್ರೆ ಪ್ರಜಾಪ್ರಭುತ್ವ ಪೀಠಿಕೆ ಏನಿದೆ ಅದನ್ನ ಓದ್ಬಿಟ್ಟು ಗಿನ್ನಿಸ್ ದಾಖಲೆ ಕೂಡ ಮಾಡಿದ್ದೀವಿ. ಅದೇ ರೀತಿ ಈ ವರ್ಷ ನಾವು ಪ್ರತಿಯೊಂದು ಜಿಲ್ಲೆಯಿಂದ ಬೈಕ್ ರೈಡರ್ಸ್ಗಳನ್ನ ಕಳಿಸ್ತಾ ಇದೀವಿ. ಪ್ರತಿಯೊಂದು ಜಿಲ್ಲೆಯಿಂದ ಹತ್ತು ಬೈಕ್ ರೈಡರ್ಸ್ಗಳು. ಹಾಗೆ ಹದಿನೈದು ದಿನ ಹದಿನೈದನೇ ತಾರೀಕಿನಂದು ನಾವು ಸೈಕಲ್ ಜಾಥಾ ಕೂಡ ಹಮ್ಮಿಕೊಂಡಿದ್ದೀವಿ, ಲೋಕಲ್ ಅಂದ್ರೆ ರಾಯಚೂರು ಜಿಲ್ಲೆನಲ್ಲಿ ಮಾತ್ರ. ಈ ಬೈಕ್ ರೈಡರ್ಸ್ ಏನಿದ್ದಾರೆ ಎಲ್ಲರೂ ಬೆಂಗಳೂರಿಗೆ ತಲುಪ್ತಾರೆ. ಮಧ್ಯದಲ್ಲಿ ಹಾಲ್ಟ್ ಆಗ್ತಾರೆ, ಮಂತ್ರಾಲಯ ಮೂಲಕ ಬೆಂಗಳೂರು ತಲುಪ್ತಾರೆ, ಮಧ್ಯದಲ್ಲಿ ಅನಂತಪುರದಲ್ಲಿ ಹಾಲ್ಟ್ ಆಗ್ತಾರೆ. ಅದೇ ರೀತಿ ಹದಿನೈದನೇ ತಾರೀಕು ಅಲ್ಲಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳವರ ಹತ್ರ ಸನ್ಮಾನನೂ ಇದೆ ಬೈಕ್ ರೈಡರ್ಸ್ಗಳಿಗೆ. ಸೊ ಇದನ್ನ ಏನದು ಪ್ರಜಾಪ್ರಭುತ್ವದ್ದು ಈ ಈ ಸಲ ಈ ವರ್ಷದ ಟ್ಯಾಗ್ ಲೈನ್ ಏನು ಅಂತಂದ್ರೆ ನನ್ನ ಮತ ನನ್ನ ಹಕ್ಕು. ಅಂದ್ರೆ ಒಂದು ಮತದಾನ ಮೂಲಕ ನಾವು ಪ್ರಜಾಪ್ರಭುತ್ವನ ಹೇಗೆ ಬಲಗೊಳಿಸಬೇಕು ಅನ್ನೋದನ್ನೇ ನಮ್ದು ಈ ವರ್ಷದ ಟ್ಯಾಗ್ ಲೈನ್ ಆಗಿದೆ. ಹಾಗಾಗಿ ಈ ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ದೀವಿ ರಾಯಚೂರು ಜಿಲ್ಲೆಯಿಂದ. ಅದಕ್ಕಾಗಿ ಸಹಕಾರ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಹಾಗೆ ಜಿಲ್ಲಾ ಪಂಚಾಯತ್ ಇಲಾಖೆ ಇತರ ಎಲ್ಲ ಇಲಾಖೆಗಳು, ಯೂತ್ ಅಂಡ್ ಸಿವಿಲ್ ಸರ್ವಿಸಸ್ ಸ್ಪೋರ್ಟ್ಸ್ಗಳು ಇರ್ಬೋದು, ಎಲ್ಲ ಇಲಾಖೆಯವರು ಸಹಕಾರ ನೀಡ್ತಾ ಇದ್ದಾರೆ. ಸೊ ಇದಕ್ಕೆ ಇವತ್ತಿನ ದಿನ ನಾವು ಚಾಲನೆಯನ್ನು ನೀಡ್ತಾ ಇದ್ದೀವಿ. ಧನ್ಯವಾದಗಳು.
ಯಾವ್ಯಾವ ಜಿಲ್ಲೆಗಳು?
ಇದು ನಮ್ಮವ್ರೇನೆ, ಎಲ್ಲ ನಮ್ಮ ರಾಯಚೂರು ಜಿಲ್ಲೆನವರೇ, ರಾಯಚೂರು ಜಿಲ್ಲೆಯಿಂದ ಎಲ್ಲ ಹತ್ತು ಜನ ರೈಡರ್ಸ್, ಹತ್ತು ಜನ.
ಎಷ್ಟು ಜನ ಇದ್ದಾರೆ ಮೇಡಮ್ ಇಲ್ಲಿ? ತಮ್ಮ ಹೆಸರು ಮೇಡಮ್?
ಸಿಂಧು.
ಮೀಸಲಾತಿ ವರ್ಗೀಕರಣದಲ್ಲಿ ಕೋಟಾಗಿಂತ ಹೆಚ್ಚಿಗೆ ಉದ್ಯೋಗ ಪಡೆದವರನ್ನು ಸೇವೆಯಿಂದ ವಜಾಗೊಳಿಸಿ ಒಳ ಮೀಸಲಾತಿ ಹಂಚಿಕೆಯ ಅನುಪಾತದ ಹುದ್ದೆ ಸೇರಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಎಂದು ಪ್ರಾವರ್ಗ ಎ ಗುಂಪಿನ ಉಪಜಾತಿಗಳ ಪ್ರಗತಿ ಮತ್ತು ಅಭಿವೃದ್ಧಿ ಸಂಚಾಲಕ ಮಹೇಂದ್ರ ಕುಮಾರ ಮಿತ್ರ ಅವರು ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಪ್ರಾವರ್ಗ ಬಿ ಒಂದು ಎರಡು ಎಂಟು ಒಂದು ಜೀರೋ ಮತ್ತು ಪ್ರಾವರ್ಗ ಸಿ ನಲ್ಲಿ ನಾಲ್ಕು ಒಂದು ಐದು ಒಟ್ಟು ಒಂದು ಮೂರು ಎರಡು ಎರಡು ಐದು ಜನರು ಸರ್ಕಾರ ಹುದ್ದೆಗೆ ಪಡೆದುಕೊಂಡಿದ್ದು, ಅದರಂತೆ ಬಲಗೈ ಸಂಬಂಧಿತ ಜಾತಿಯವರು ಎಡಗೈ ಸಮುದಾಯಕ್ಕಿಂತ ಒಂದು ಎರಡು ಎಂಟು ಒಂದು ಜೀರೋ ಉದ್ಯೋಗದ ವೈಯಕ್ತಿಕ ಉಪಜಾತಿಯಲ್ಲಿ ನಿಗದಿತ ವರ್ಗೀಕರಣದ ಕೋಟಾಗಿಂತ ಹೆಚ್ಚಿಗೆ ಪಡೆದುಕೊಂಡಿದ್ದಾರೆ. ಮಾದಿಗ ಸಮುದಾಯಕ್ಕೆ ಸಂವಿಧಾನಬದ್ಧ ಉದ್ಯೋಗ ದೊರೆ ದೊರೆಯಬೇಕಾದರೆ ಒಳ ಮೀಸಲಾತಿ ಹಂಚಿಕೆ ಅನುಗುಣವಾಗಿ ಅನುಪಾತದಲ್ಲಿ ಇರುವ ಒಂದು ಮೂರು ಎರಡು ಎರಡು ಐದು ಮತ್ತು ಖಾಲಿ ಉಳಿದ ಐದು ಒಂದು ಏಳು ಎಂಟು ಎಂಟು ಹುದ್ದೆಗಳನ್ನು ಕೂಡಲೇ ಸರ್ಕಾರ ಭರ್ತಿ ಮಾಡಬೇಕು ಎಂದು ಆಗ್ರಹಿಸಲಾಯಿತು. ದವಂದರ್ ಸಿಂಗ್ ಎಂಬುವವರು ನಿಗದಿತ ಕೋಟಾಗಿಂತ ಹೆಚ್ಚಿಗೆ ಉದ್ಯೋಗ ಪಡೆದುಕೊಂಡ ಪ್ರಕರಣ ಸಂಬಂಧಿಸಿ ಪಂಜಾಬ್ ರಾಜ್ಯ ಸರ್ಕಾರ ಇವರನ್ನು ಸೇವೆಯಿಂದ ವಜಾಗೊಳಿಸಲಾಗಿತ್ತು. ಇದೇ ಪ್ರಕರಣ ಮಾದರಿಯಲ್ಲಿ ರಾಜ್ಯ ಸರ್ಕಾರ ಕೋಟೆಗಿಂತ ಹೆಚ್ಚಿಗೆ ಉದ್ಯೋಗ ಪಡೆದವರನ್ನು ವಜಾಗೊಳಿಸಿ
ಪರಿಶಿಷ್ಟ ಜಾತಿಯವರು ಅಭಿವೃದ್ಧಿ.
ಮಾಡ್ಬೇಕಂತೇಳಿ. ಸೊ ಅಲ್ಲಿ ತನಕ ಪರಿಶಿಷ್ಟ ಜಾತಿಯವರು ನಾನಾ ಕಷ್ಟಗಳು ವರ್ಣಾಶ್ರಮ ಪದ್ಧತಿಯಲ್ಲಿ ಅನುಭವಿಸ್ಕೊಂಡು ಬಂದಿದ್ದಾರೆ. ಸೊ ದಿನಾಂಕ ಇಪ್ಪತ್ತೇಳು ಒಂದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡಿ ಹದಿನಾಲ್ಕನೇ ಆಗಸ್ಟ್ ಎರಡ್ ಹತ್ತೊಂಬತ್ತು ನೂರ ಮೂವತ್ತೆರಡರವರೆಗೆ ಪೂರ್ಣ ಒಪ್ಪಂದದ ಮೂಲಕ ಪರಿಶಿಷ್ಟ ಜಾತಿಯವರಿಗೆ ಶೈಕ್ಷಣಿಕ, ಉದ್ಯೋಗದಲ್ಲಿ ಮತ್ತೆ ರಾಜಕೀಯ ಕ್ಷೇತ್ರಗಳಲ್ಲಿ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡ್ರು. ಸೊ ಪಡ್ಕೊಂಡ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಗೊತ್ತಿತ್ತು, hundred percent schedule caste population fifteen percent reservation ಸಿಗ್ತಂತ ಅಂತಂದ್ರೆ ಉಳ್ಕಿದ್ದು ಏಯ್ಟಿ ಫೈವ್ ಪರ್ಸೆಂಟ್ ಸಂಪೂರ್ಣವಾಗಿ ನ್ಯಾಯ ಕೊಡಕ್ಕಾಗಲ್ಲ. ಕೆಲವು ರಾಜಕೀಯ ವ್ಯಕ್ತಿಗಳು ಹೋದ್ರು ಅವ್ರ ಕುಟುಂಬ ಅದು ಇದು ಅಂತ ನೋಡ್ಕೊಂತಾರ. ಸೊ ಹಂಗಾಗಿ ಅವ್ರೇನ್ ಮಾಡ್ತಾರೆ ಅಂತಂದ್ರೆ ಈ ಮೀಸಲಾತಿ ಸೌಲಭ್ಯ ಪಡ್ಕೊಂಡವರು ಅದರಲ್ಲಿ ಈ ಮೀಸಲಾತಿ ದೊರಕದ ಮತ್ತೆ ಈ ಹಳ್ಳಿಯಲ್ಲಿ ವಾಸ ಮಾಡ್ತಾರಲ್ಲ ಅವ್ರದ್ದು ಪಾಲಿದೆ ಅಂತೇಳಿ ನಿಮ್ ಸ್ಯಾಲರಿಲಿಂದ ಏನಾದ್ರೂ ಇವ್ರು ಕೊಟ್ಟು ಇವ್ರನ್ನ ಮುಂದೆ ತರ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉದ್ದೇಶ ಇತ್ತು. ಈ ಮೀಸಲಾತಿಯ ಉದ್ದೇಶ ಬಾಬಾ ಸಾಹೇಬ್ ಏನು ಇವ್ರಿಗೆ ಹೇಳ್ಕೊಟ್ಟಿದ್ರಲ್ಲ, ಇದು ಫೇಲ್ ಆದ ಕಾರಣ ಪರಿಶಿಷ್ಟ ಜಾತಿಯವರಲ್ಲಿ ಒಳ ಮೀಸಲಾತಿಯ ಕೂಗು ಕೇಳಬಂತು. ಅದು ಪ್ರಪ್ರಥಮ ಬಾರಿಗೆ ಪಂಜಾಬ್ ರಾಜ್ಯದಲ್ಲಿ ಹತ್ತೊಂಬತ್ ನೂರ ಎಪ್ಪತ್ತೈದರಿಂದ ಸ್ಟಾರ್ಟ್ ಆಯಿತು. ಸೊ ಅದಕ್ಕಿಂತ ಮುಂಚೆ ಏನಂತ ಅಂತಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದಲೂ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಪ್ ಟು ಸುಪ್ರೀಂ ಕೋರ್ಟ್ ವರೆಗೆ ನಾವು ಹೋಗಿ ವರ್ಗೀಕರಣವನ್ನು ಅಪೋಸ್ ಮಾಡಿದ್ವಿ. ಇದಕ್ಕೆ ಕಾರಣ ಏನಂತ ಅಂತಂದ್ರೆ ಎ ಜೆ ಸದಾಶಿವ ಅವರು ಟೂ ತೌಸಂಡ್ ಟ್ವೆಲ್ ನಲ್ಲಿ ಸದಾನಂದ ಗೌಡ ಮಾಜಿ ಮುಖ್ಯಮಂತ್ರಿಗಳಿದ್ದಾಗ ಅವ್ರಿಗೆ ತಮ್ಮ ವರದಿಯಲ್ಲಿ ಸಲ್ಲಿಸಿದಾಗ ಇದು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ನಾಗ ಕ್ಲಾಸ್ ಒನ್ ಕ್ಲಾಸ್ ಟೂ ಇದೆ. ಕ್ಲಾಸ್ ಒನ್ ಬಂದು ಶೆಡ್ಯೂಲ್ ಕ್ಯಾಸ್ಟ್ ಲಿಸ್ಟ್ ಬಗ್ಗೆ ಮಾತಾಡ್ತದ, ಕ್ಲಾಸ್ ಟೂ ಬಗ್ಗೆ ಪಾರ್ಲಿಮೆಂಟ್ ಪವರ್ಸ್ ಬಗ್ಗೆ ಮಾತಾಡ್ತದ, ಸೇರ್ಸೋದು ಮತ್ತೆ ತೆಗೆಯೋದ್ರ ಬಗ್ಗೆ. ಇದಕ್ಕ ನೀವು ಭಾಗ ಮಾಡ್ಬೇಕಂತಂದ್ರೆ ಮೂರನೇ ಕ್ಲಾಸ್ ಸೇರ್ಸ್ಬೇಕಂತ ಹೇಳಿ ಶಿಫಾರಸ್ ಮಾಡಿರ್ತಾರೆ ಅವರು. ಸೊ ಇಲ್ಲಿ ಏನಾಯ್ತಂತ ಅಂತಂದ್ರೆ article three forty one clause two ನಲ್ಲಿ ಪಾರ್ಲಿಮೆಂಟ್ ಗೆ ಪವರ್ಸ್ ಇರೋದು ಸೇರ್ಪಡೆ ಮತ್ತೆ ತೆಗೆಯಕ್ಕೆ ಮಾತ್ರ. ಸೊ ಆ ಕಾರಣದಿಂದ ನಾವು ಅದನ್ನು ಅಪೋಸ್ ಮಾಡಿದ್ವಿ. ಸೊ ಎರಡನೇದೇನಂತ ಅಂತಂದ್ರೆ ಯಾವುದೇ ಒಂದು ಹಳ್ಳಿಯಲ್ಲಿ ಈಗಲೂ ಪ್ರವೇಶ ಮಾಡದಂತೆ ಅಂತಂದ್ರೆ ಹಿಂದೂಗಳಲ್ಲಿ ಎರಡು ಭಾಗ ಇರ್ತಾವ, ಒಂದು ಸವರ್ಣೀಯ ಭಾಗ ಇರ್ತದ, ಇನ್ನೊಂದು ಅಸ್ಪೃಶ್ಯರ ಭಾಗ ಇರ್ತದ. ಸೊ ಎಲ್ಲೆಲ್ಲಿ ಬಹಿಷ್ಕಾರಗಳು ಹಾಕಿದಾಗ ನೀವು ಅಪೋಸ್ ಮಾಡ್ಬೇಕಂತ ಅಂತಂದ್ರೆ ಈ ಸಮುದಾಯಕ್ಕೆ ಒಂದು ಗುಂಪು ಮಾಡಿದ್ರು. ಏನ್ ಮಾಡಿದ್ರು ಬಾಬಾ ಸಾಹೇಬ್ ಅಂತ ಅಂತಂದ್ರೆ ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಯಾವ ಯಾವ ಸಮಾಜದವರು ಅಸ್ಪೃಶ್ಯ ಕಳಂಕಲಿಂದ ಒಳಪಟ್ಟಿರಲ್ಲ ಅವರೆಲ್ಲ ತಂದು ಒಂದು ಗುಂಪು ಮಾಡಿದ್ರು ಅವರು. ಸೊ ಆ ಗುಂಪು ಮಾಡಿದ ಮೇಲೆ ಅವ್ರು ಒಂದ್ ಕಡೆ ಆಯ್ತಂತಂದ್ರೆ ನೀವು ಒಂದ್ ಕಡೆ ಇರ್ಬೇಕು, ನಿಮ್ದು ಒಂದು ಕಮ್ಯುನಿಟಿ ಇದೆ ಅಂತೇಳಿ ಪ್ರೊಟೆಸ್ಟೆಂಟ್ ಹಿಂದೂಸ್ ಅಂತೇಳಿ ಇವ್ರು ಒಂದು ನಾಮಕರಣ ಕೊಡ್ತಾರೆ. ಆಮೇಲೆ ಸೈಮನ್ ಕಮಿಷನ್ ಬಂದ್ಮೇಲೆ ಶೆಡ್ಯೂಲ್ ಕ್ಯಾಸ್ಟ್ ಅನ್ನೋದು ಪದ ಬರ್ತದ. ಮೂರನೇ ಕಾರಣ ಏನಂತ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ನಾವು ಒಳ ಮೀಸಲಾತಿಯನ್ನು ವಿರೋಧ ಮಾಡಲ್ಲ ಅಂತ ಅಂತಂದ್ರೆ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸುಮಾರು ಹನ್ನೆರಡರಿಂದ ಹದಿಮೂರು ಒಬಿಸಿ ಜಾತಿಗಳಿದ್ದಾವೆ, ಹನ್ನೆರಡರಿಂದ ಹದಿಮೂರು. ಸೊ ಅದರಲ್ಲಿ ಮುಖ್ಯವಾಗಿ ಲಂಬಾಣಿ, ಬೋವಿ, ಕೊರಚ, ಕೊರ್ಮ. ಸೊ ಇದನ್ನ ನೀವು ತೆಗೆದು ಬೇಕಾದ್ರೆ ಮಾಡ್ರಿ ಅಂತಲೂ ಹೇಳಿದ್ವಿ ನಾವು. ಏಳುವರೆ ಏಳುವರೆ ಮಾಡ್ಕೋರಿ, ಮತ್ತೆ ಮೂವತ್ತಾರು ಕ್ಷೇತ್ರದಲ್ಲಿ ಹದಿನೈದು ಹದಿನೆಂಟು ಮಾಡ್ಕೋರಿ ಅಂತಲೂ ಹೇಳಿದ್ವಿ ನಾವು. ಈ ಸಮಾಜದವರು ನಮ್ಮ ಸಲಹೆನ ಒಪ್ಲಿಲ್ಲ. ಹಂಗಾಗಿ ಅವರು ನಾವು ಮಾಡಿದಂತ ಸುಪ್ರೀಂ ಕೋರ್ಟ್ ಆದೇಶದ ವಿರುದ್ಧ ಅಸ್ಪೃಶ್ಯ ಮಹಾಸಭಾ ಮಾಡ್ಕೊಂಡು ಇದು ಮಾಡಿದ್ರು. ಸೊ ಅದನ್ನು ಅಲ್ಲಿಗೆ ಪ್ರಕರಣ ಅವ್ರದ್ದು ನಿಂತೋಗ್ಬಿಡ್ತು. ತದನಂತರ.
ಒಳ ಮೀಸಲಾತಿ ವರ್ಗೀಕರಣದ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಈ ಮೂರು ಸಮುದಾಯಗಳನ್ನು ಪರಿಶಿಷ್ಟ ಜಾತಿಗಳ ಪಟ್ಟಿಯಿಂದ ಕೈಬಿಡಲು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಒಂದು ವಾರದಲ್ಲಿ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡು ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ತೀವ್ರಗೊಳಿಸಲಾಗುವುದು ಎಂದು ಒಳ ಮೀಸಲಾತಿ ಹೋರಾಟ ಸಮಿತಿ ಮುಖಂಡರು ಶಿವರಾಯ ಹಕ್ಕರಕಿ ಅವರು ಹೇಳಿದರು. ಅವರು ಇಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಜನರು ತಮ್ಮ ಮೂಲ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ಪ್ರವರ್ಗ ಎ ಅಥವಾ ಪ್ರವರ್ಗ ಬಿಗಳಲ್ಲಿ ಮೀಸಲಾತಿ ಹಂಚಿಕೆಗೆ ರಾಜ್ಯ ಸರ್ಕಾರಕ್ಕೆ ಪತ್ರ ಸಲ್ಲಿಸಿದ್ದು, ಈ ಕುರಿತು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ರಾಜ್ಯ ಸರ್ಕಾರದ ಹೊರಡಿಸಿದ ಎರಡನೇ ಆದೇಶದಲ್ಲಿ ಏಳು ಶಿಫಾರಸು ಹೊರಡಿಸಿದೆ. ಅದರಲ್ಲಿ ಎರಡನೇ ಶಿಫಾರಸು ರಾಜ್ಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಎರಡನೇ ಶಿಫಾರಸಿನಂತೆ ಒಳ ಮೀಸಲಾತಿ ಜಾರಿಯಾದರೆ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ಆದಿ ದ್ರಾವಿಡದ ನೆಪದಲ್ಲಿ ಪ್ರವರ್ಗ ಜಿ ಮೆರಿಟ್ ಅಭ್ಯರ್ಥಿಗಳು ಪ್ರವರ್ಗ ಎ ನಲ್ಲಿ ಅರ್ಜಿಗಳನ್ನು ಸಲ್ಲಿಸಿ ಕಡಿಮೆ ಮೆರಿಟ್ ಇರುವ ಮಾದಿಗ ಸಮುದಾಯಗಳೊಂದಿಗೆ ಸ್ಪರ್ಧಿಸಿ ಮೇಲ್ಗೈ ಮೇಲ್ಗೈ ಪಡೆದಿರುವುದರಿಂದ ನಿಜವಾದ ಮಾದಿಗ ಸಮುದಾಯಗಳ ಅಭ್ಯರ್ಥಿಗಳಿಗೆ ಮತ್ತೊಮ್ಮೆ ನೇಮಕಾತಿಗಳಲ್ಲಿ ಹಿನ್ನಡೆಯಾಗುವ ಸಂಭವ ಹೆಚ್ಚಿದೆ. ಇದರಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ ಎಂದು ಹೇಳಿದರು.
ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಸರ್ಕಾರ ಹೊರಡಿಸಿರ್ತಕ್ಕಂಥ ಆದೇಶದಲ್ಲಿ ಎರಡನೇ ಪ್ಯಾರದಲ್ಲಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತಕ್ಕಂಥ ಮೂರು ಸಮುದಾಯಗಳು ತಮ್ಮ ಮೂಲ ಜಾತಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಪ್ರವರ್ಗ ಎ ಅಥವಾ ಬಿಗಳಲ್ಲಿ ಮೀಸಲಾತಿ ಸೌಲಭ್ಯವನ್ನು ಹಂಚಿಕೆ ಮಾಡಿಕೊಳ್ಳಲು ಕ್ರಮ ಕೈಗೊಳ್ಳುವ ಬಗ್ಗೆ ಈ ಕೆಳಗಿನ ಹಕ್ಕೊತ್ತಾಯ ಪ್ರಸ್ತಾಪವನ್ನು ಕರ್ನಾಟಕ ಸರ್ಕಾರ ಮುಖ್ಯ ಕಾರ್ಯದರ್ಶಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಗಿದ್ದು, ಒಂದು ವಾರದಲ್ಲಿ ಹಕ್ಕೊತ್ತಾಯಗಳ ಕುರಿತು ಕ್ರಮ ಕೈಗೊಳ್ಳದಿದ್ದರೆ ರಾಜ್ಯದಾದ್ಯಂತ ಜಿಲ್ಲಾ ಪ್ರವಾಸ ಮಾಡಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನು ಸರ್ಕಾರದ ವಿರುದ್ಧ ಹೋರಾಟ ಮಾಡಲು ತೀರ್ಮಾನ ಕೈಗೊಳ್ಳಲಾಗಿದೆ. ಮುಖ್ಯವಾಗಿ ಮೊದಲನೇದಾಗಿ ಏನಪ್ಪ ಅಂದ್ರೆ, ನಾಗಮೋಹನ್ ದಾಸ್ ಅವರು ಕೊಟ್ಟಿರತಕ್ಕಂಥ ವರದಿ ಪ್ರಕಾರ ಮೊದಲನೇದಾಗಿ ಆದ್ಯತೆ ಮೇರೆಗೆ ಮೀಸಲಾತಿ ಅಂತಕ್ಕಂಥ ವಿಷಯದಲ್ಲಿ ಅಲೆಮಾರಿ ಸಮುದಾಯದ ಐವತ್ತೊಂಬತ್ತು ಸಮುದಾಯಗಳಿಗೆ ಶೇಕಡ ಒಂದರಷ್ಟು ಮೀಸಲಾತಿ ಕೊಟ್ಟಿದ್ದರು. ಆ ನಂತರ ಹದಿನಾರು ಜಾತಿಗಳು ಸೇರಿದ ಎಡಗೈ ಮಾದಿಗ ಸಮುದಾಯಕ್ಕೆ ಆರರಷ್ಟು ಮೀಸಲಾತಿ ಕೊಟ್ಟಿದ್ದರು. ಆ ನಂತರ ಹತ್ತೊಂಬತ್ತು ಜಾತಿಗಳು ಸೇರಿರತಕ್ಕಂಥ ಬಲಿಯ ಮತ್ತು ಚರವಾದಿ ಸಂಬಂಧಿತ ಜಾತಿಗಳಿಗೆ ಐದು ಶೇಕಡ ಮೀಸಲಾತಿ ಕೊಟ್ಟಿದ್ದರು. ಆ ನಂತರ ಪರಿಚಯ ಜಾತಿಗಳಾದ ಲಂಬಾಣಿ, ವಡ್ಡರು, ಪರಮ, ಕೊರಚ ಮತ್ತು ಪರಮ ಮತ್ತು ಪರಿಚಯ ಇವುಗಳಿಗೆ ಸಂಬಂಧಪಟ್ಟಂತೆ ಶೇಕಡ ನಾಲ್ಕು ಮೀಸಲಾತಿ ಕೊಟ್ಟಿದ್ದರು. ಆ ನಂತರ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅಂತಕ್ಕಂಥ ಗುಂಪಿಗೆ ಸೇರಿಸಿ ಏನಪ್ಪ ಅಂದ್ರೆ ಒಂದು ಶೇಕಡ ಮೀಸಲಾತಿ ಕೊಟ್ಟು ಅದನ್ನು ಹದಿನೇಳು ಶೇಕಡ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ರು. ಆದ್ರ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ತನ್ನ ಸಚಿವ ಸಂಪುಟದಲ್ಲಿ ತೀರ್ಮಾನ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಐದು ಪ್ರವರ್ಗಗಳನ್ನು ಕೇವಲ ಮೂರು ಪ್ರವರ್ಗವಾಗಿ ವಿಂಗಡಣೆ ಮಾಡಿ, ಮೊದಲನೆಯದಾಗಿ ಎಡಗೈ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಮತ್ತು ವಲಯ ವಲಯ ಸಂಬಂಧಿತ ಜಾತಿಗಳಿಗೆ ಆರು, ಆ ನಂತರ ಏನಪ್ಪ ಅಂದ್ರೆ ಪರಿಶಿಷ್ಟ ಜಾತಿಗಳು ಸೇರಿದಂತೆ ಐವತ್ತೊಂಬತ್ತು ಅಲೆಮಾರಿಗಳನ್ನು ಸೇರಿಸಿ ಐದು ಶೇಕಡ ಮೀಸಲಾತಿಯನ್ನು ಹಂಚಿಕೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅವ್ರು ಕೊಟ್ಟಿರ್ತಕ್ಕಂಥದ್ದಾಗಿದೆ. ಈ ತೀರ್ಮಾನ ತೆಗೆದುಕೊಂಡ ನಂತರ ಈ ತೀರ್ಮಾನ ತೆಗೆದುಕೊಂಡ ನಂತರ ಆ ಒಂದು ಸಚಿವ ಸಂಪುಟದಲ್ಲಿ ಕೆಲವೊಂದು ಒಳ್ಳೆಯ ನಿರ್ಧಾರಗಳು ಕೂಡ ತೆಗೆದುಕೊಂಡರು. ಈಗಾಗಲೇ ಏನಂದ್ರೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದ್ದಾವ, ಆ ಪ್ರಕರಣ ಹಿಂಪಡಿತಕ್ಕಂಥ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದು, ಅನಂತರ ಹಲವಾರು ತೀರ್ಮಾನಗಳನ್ನು ತೆಗೆದುಕೊಂಡರು. ಮುಖ್ಯವಾಗಿ ನಾವು ಒತ್ತಾಯಪಡಿಸುವುದೇನಂದ್ರ ಪ್ಯಾರಾ ಎರಡರಲ್ಲಿ ಏನು ಆದೇಶ ಆಗಿದೆಯಲ್ಲ, ಈಗ ಸರ್ಕಾರಿ ಆದೇಶ ಹೊರಗಡೆ ಬಂದಿದೆಯಲ್ಲ, A K A D A ಎಗಳೇನಿದ್ದಾವ A ಅಥವಾ ಬಿ ಗುಂಪಿನಲ್ಲಿ ಅವರು ಸೌಲಭ್ಯವನ್ನು ಪಡೆದುಕೊಳ್ಬೇಕಂತಕ್ಕಂಥ ಒಂದು ಅಂಶವನ್ನ ಅದರ ಒಳಗಡೆ ಮೆನ್ಷನ್ ಮಾಡಿದ್ದಾರೆ. ಇದು ನಿಮ್ಗೆ ಮೇಲ್ನೋಟಕ್ಕೆ ಅತ್ಯಂತ ಸಾಫ್ಟ್ ಆಗಿ ಕಾಣ್ಬೋದು, ಏನಿರ್ಲಿಕ್ಕಿಲ್ಲ ಬಿಡು, ಎಲ್ಲಾದ್ರೂ ಒಂದ್ ಕಡೆ ತಗಂತರ ಅಂತ ಅನ್ಸಿರ್ಬೋದು. ಆದ್ರೆ ಇವ್ರ ಸಂಖ್ಯೆ ಏನಿದೆ ಅಂದ್ರೆ ಒಟ್ಟಾರೆ ಸಂಖ್ಯೆಯನ್ನು ನೋಡಿದ್ರೆ ನಲವತ್ತು ಲಕ್ಷ ಸಂಖ್ಯೆ ಇದೆ ಮುಂಚೆ ನೋಡಿದ್ರೆ. ಆದ್ರೆ ಇವಾಗ ಎಷ್ಟು ಬಂದಿದೆ ಅಂದ್ರೆ ಈ ಎಲ್ಲಾ ಮೂಲ ಜಾತಿಗಳನ್ನ ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು ಅಥವಾ ಈಗಾಗಲೇ ಏನು ಸದಾಶಿವ ಅವರು ಕೊಟ್ಟಿರ್ತಕ್ಕಂಥ ವರದಿ ಆಗಿರ್ಬೋದು, ಈ ಎಲ್ಲಾ ವರದಿ ಒಳಗಡೆ ತಿಳುವಳಿಕೆ ಕೊಟ್ಟು ಒತ್ತಾಯಪಡಿಸಿ ಒತ್ತಾಯಪಡಿಸಿ ಮೂಲ ಜಾತಿಯನ್ನು ಪಡೆದುಕೊಂಡ ನಂತರ ಮತ್ತೆ ಉಳಿದುಕೊಂಡಿರ್ತಕ್ಕಂಥ ಸಂಖ್ಯೆ ಏನಿದೆ ಅಂದ್ರೆ ಏಳು ಲಕ್ಷ ಚಿಲ್ಲರೆ, ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಎ ಕೆ ಎ ಡಿ S ಉಳಿದುಕೊಂಡಿದ್ದಾರೆ.
ಅದನ್ನ ಬಳಸಿದ್ರು ಕೂಡ ಒನ್ not one caste ಇಲ್ಲ. ಹೀಗಾಗಿ ಅದನ್ನ ತೆಗೆದೇ ಬಿಟ್ರೆ ಯಾರಾದ್ರೂ ಇದ್ದವ್ರು ಇರ್ತಾರೆ, ಯಾರಾದ್ರೂ ಒನ್ not one ಬರೋರು ಬರ್ತಾರೆ, ಇಲ್ಲಪ್ಪ ಅಂದ್ರೆ ಬಿಡ್ತಾರೆ.
ಮಾಧ್ಯಮ ಯಾರು?
ಇಲ್ಲ
ಇಲ್ಲ, ಧರ್ಮದ ಕಾಲಮೇ
ಸದಾಶಿವ ಆಯೋಗ, ಸದಾಶಿವ ಆಯೋಗ.
ಸರ್, ಅದು ಧರ್ಮದ ಕಾಲಮೇ ಇಲ್ಲ.
ಸರ್, ಧರ್ಮದ ಕಾಲಮೇ ಇಲ್ಲ.